ಇತ್ತೀಚೆಗೆ ನಡೆದಂತಹ ವಿದ್ಯಮಾನಗಳು ತಮ್ಮೆಲ್ಲರಿಗೂ ಗೊತ್ತಿರೋಂಥದ್ದು. ಏನು ಕೆಂಪೇಗೌಡರ ಜಯಂತಿ ದಿವಸ ಆ ಜಯಂತಿಯನ್ನು ಆಚರಣೆ ಮಾಡೋದಕ್ಕಾಗಿ ಅವರನ್ನ ಕರೆಸಿರೋಂಥದ್ದು, ಅವರು ಒಬ್ಬ ಗೆಸ್ಟಾಗಿ ಅಲ್ಲಿ ಬಂದಿರೋಂಥದ್ದು. ಅವರು ರಾಜಕೀಯ ಮಾತಾಡ್ತಾರೆ ಅಂತಂದ್ರೆ, ಹಂಗಾದ್ರೆ ಆ ರಾಜಕೀಯದಲ್ಲಿ ಮಂತ್ರಿಗಳನ್ನ ಉಪ ಇದು ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಮಾಡೋದಕ್ಕೆ ಮಠಾಧೀಶರುಗಳಿಗೆ ಅಧಿಕಾರ ಕೊಟ್ಟ ರೀತಿಯಲ್ಲಿ ಮಾತಾಡ್ತಾರೆ. ಆದರೆ ಈ ಒಂದು ಈ ಬೆಳವಣಿಗೆಯನ್ನ ನೋಡಿದ್ರೆ ಎಲ್ಲ ರಾಷ್ಟ್ರೀಯ ಪಕ್ಷಗಳದ್ದು ತಮ್ಮದೇ ಆದಂತಹ ಹೈಕಮಾಂಡನ್ನು ಕೂಡ ಹೊಂದಿರ್ತವೆ. ಆ ಹೈಕಮಾಂಡ್ ನಿರ್ಧಾರ ಆಗಬೇಕು ಮತ್ತು ಪ್ರಜಾಸತ್ತಾತ್ಮಕವಾಗಿ ಆಯ್ಕೆ ಆಗಿರೋಂತಹ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಬೇಕು ಅಂತಂದರೆ ಶಾಸಕರ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಈ ಒಂದು ಹೇಳಿಕೆಯನ್ನ ನಾವು ಖಂಡಿಸ್ತೇವೆ. ಅದರ ಜೊತೆಗೆ ಈ ಶೋಷಿತ ಸಮುದಾಯಗಳ ಮ ಏನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಇವರು ಅಂತ ಅನ್ನೋದನ್ನು ಕೂಡ ನಾವು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇವೆ. ಆ ಒಂದು ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಅವರಿಗೆ ಏನೀಗ ನಡೀತಾ ಇದೆ ಸರ್ಕಾರ ಬಹಳ ಅನ್ಯೋನ್ಯವಾಗಿದ್ದಾರೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಹಳ ಅನ್ಯೋನ್ಯವಾಗಿದ್ದಾರೆ. ಅವರ ಒಂದು ನಿರ್ಧಾರವನ್ನ ಬದಲಾಯಿಸಬೇಕು ಅಂತ ಅನ್ನೋದನ್ನ ಶಾಸಕರುಗಳು ಮತ್ತು ಹೈಕಮಾಂಡ್ ಕೂತು ಅವರು ನಿರ್ಧಾರ ಮಾಡಬೇಕಾಗ್ತದೆ. ತಾವು ದಯವಿಟ್ಟು ಒಂದು ಜಾತಿಯ ಪರವಾಗಿ ಮಾತಾಡೋದನ್ನ ನಿಲ್ಲಿಸಿ, ಕೂಡಲೇ ನಿಲ್ಲಿಸಬೇಕು. ಆ ಜಾತಿ ಮತ್ತು ಆ ಜಾತಿ ಜಾತಿಗಳ ಮಧ್ಯೆ ಮತ್ತು ಧರ್ಮ ಧರ್ಮಗಳ ಮಧ್ಯೆ ಇದು ಬಿರುಕನ್ನು ಉಂಟು ಮಾಡ್ತದೆ ಅಂತ ಅನ್ನೋದನ್ನ ಹೇಳಿ, ಮತ್ತೆ ನಮ್ಮ ಸಂಚಾಲಕರಲ್ಲೊಬ್ಬರಾದಂತಹ ಅನಂತ್ ನಾಯ್ಕರವರನ್ನ ಮಾತಾಡೋದಕ್ಕೆ ಕೊಡ್ತೀನಿ. ಅದರ ಜೊತೆಗೆ ಏನು ನಮ್ಮ ಒಂದು ಜಾತಿವಾರು ಜನಗಣತಿ ಇದೆ, ಆ ಜನಗಣತಿಯನ್ನ ಕೂಡಲೇ ಸರ್ಕಾರ ಮಂಡಿಸಬೇಕು. ಅಧಿವೇಶನದಲ್ಲಿ ಅಧಿವೇಶನ ಮುಂದಿನ ಅಧಿವೇಶನದಲ್ಲಿ ಮಂಡಿಸಬೇಕು. ಅದನ್ನ ಕ್ಯಾಬಿನೆಟಲ್ಲೂ ಕೂಡ ತರದ ತಗೊಬಂದು ಅದನ್ನ ಜನರ ಒಂದು ಅಭಿಪ್ರಾಯಕ್ಕೆ ಬಿಡುಗಡೆ ಮಾಡಬೇಕು ಅಂತ ಅನ್ನೋದನ್ನು ಕೂಡ ನಾವು ಒತ್ತಾಯ ಮಾಡ್ತೀವಿ. ಆ ಒತ್ತಾಯ ಮಾಡೋದ್ರ ಜೊತೆಗೆ ಅದೇನಾದರೂ ಆಗಿಲ್ಲ ಅಂತ ಅನ್ನೋದಾದ್ರೆ ಪ್ರತಿ ರಾಜ್ಯ ಪೂರ್ತಿ ಏನು ಶೋಷಿತ ಸಮುದಾಯಗಳು ಆ ಕಾಂತರಾಜು ವರದಿ ಅಂತ ಏನಿದೆ, ಆರ್ಥಿಕ ಮತ್ತು ಸಾಮಾಜಿಕ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯ ವರದಿ, ಆ ವರದಿಯನ್ನ ಕೂಡಲೇ ಸರ್ಕಾರ ಒಪ್ಪಿ ಅದನ್ನ ಜಾರಿಗೆ ತರಬೇಕು. ಅದರಲ್ಲಿ ಏನಾದರೂ ನ್ಯೂನ್ಯತೆಗಳಿದ್ದರೆ ನ್ಯೂನ್ಯತೆಗಳೇನಾದರೂ ಇದ್ದರೆ ಅದನ್ನ ಸರಿಪಡಿಸೋಂಥ ಒಂದು ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತ ಅನ್ನೋದನ್ನು ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅದನ್ನ ಕಳೆದ ಒಂದು ವಾರದ ಹಿಂದೆ ಒಂದು ಒಂದು ಆ ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಿದ್ದೀವಿ, ಒಂದು ತಿಂಗಳೊಳಗಡೆ ಅದನ್ನೇನಾದರೂ ನೀವು ಜಾರಿಗೆ ತಗೊಬಂದಿಲ್ಲ ಅಂತಂದರೆ, ಮಂಡಿಸಿಲ್ಲ ಅಂತನ್ನೋದಾದರೆ ನಾವು ರಾಜ್ಯಾದ್ಯಂತ ದಂಗೆ ಏಳಬೇಕಾಗ್ತದೆ. ಈ ಒಂದು ದಂಗೆ ಏಳೋದ್ರ ಮುಖಾಂತರ ನಮ್ಮ ಒಂದು ಶಕ್ತಿಯನ್ನು ಕೂಡ ನಾವು ಪ್ರದರ್ಶನ ಮಾಡ್ತೀವಿ ಅಂತ ಅನ್ನೋದನ್ನ ಹೇಳಿ ನಮ್ಮ ಸಂಚಾಲಕರವರೊಬ್ಬರಾದಂಥ ಅನಂತ್ ನಾಯ್ಕರವರು ಕೂಡ ಮಾತಾಡೋದು.